ಕಾಮನ್ ಆಗಿ ಹೆಣ್ಮಕ್ಳಿಗೆ ಎರಡು ಕ್ವಶನ್, ಒಂದು ನಾವ್ ಹೇಗಿದ್ದೀವಿ ಅಂತ ಕ್ವಶನ್ ಬರುತ್ತೆ, ಇನ್ನೊಂದು ನೀವೇ ಹೇಳ್ದಂಗೆ ಮದ್ವೆ ಆಗುವಂತ. ಸೊ ಮದ್ವೆ ಯಾವಾಗ ರಶ್ಮಿ ಅವರೇ?
ಮದುವೆ ಅನ್ನೋದು ನಾನು ಡಿಸೈಡ್ ಮಾಡೋದಲ್ಲ, ನಮ್ಮ ತಂದೆ ತಾಯಿ ಡಿಸೈಡ್ ಮಾಡೋದು. ಸೊ ಒಂದು ಒಳ್ಳೆ ಸಂಬಂಧ ಬಂದರೆ ಖಂಡಿತ ಆಗ್ತೀನಿ.
ಎಲ್ಲ ಈ ಹುಡುಗರೇನೋ ಪ್ರಪೋಸ್ ಮಾಡಿದಾರೆ, ಯಾರಾದ್ರೂ ಲವರ್ ಇದಾರಾ? ಬ್ರೇಕಪ್ ಆಗಿದ್ಯಾ?
ಇಲ್ಲ ಇಲ್ಲ, ಆ ಥರದ್ದೆಲ್ಲ ಏನೂ ಇಲ್ಲ.
ಓಕೆ, ಸಿನಿಮಾ ಮಾಡಬೇಕು, ಇಂಡಸ್ಟ್ರಿಗೆ ಬರಬೇಕು ಅಂತ ತುಂಬಾ ಇಷ್ಟ ಅಂತ ನೀವು ಹೇಳಿದ್ರಿ.
ಹೌದು.
ಸೊ ನಿಮ್ಮ ಫೇವ್ರೆಟ್ ಹೀರೋ ಯಾರು? ಯಾರ ಜೊತೆ ಸಿನಿಮಾ ಮಾಡಬೇಕು ಅಂತ ಅನ್ಸುತ್ತೆ ನಿಮ್ಗೆ?
ನನ್ನ ಫೇವ್ರೆಟ್ ಹೀರೋ ಬಂದ್ಬಿಟ್ಟು ಡಿ ಬಾಸ್ ದರ್ಶನ್ ಸರ್ ಅವರು.
ಓಕೆ, ಅದು ಬಿಟ್ರೆ?
ಅವ್ರ ಜೊತೆ ಒಂದು ಅದು ಬಿಟ್ಟರೆ ನನಗೆ ಶಿವರಾಜ್ ಕುಮಾರ್ ಸರ್ ಅವರು ಇಷ್ಟ, ಆಬ್ವಿಯಸ್ಲಿ ಅಪ್ಪು ಸರ್ ಇಷ್ಟ. ಬಟ್ ಫೇವ್ರೇಟ್ ಅಂತ ಬಂದರೆ ನನಗೆ ದರ್ಶನ್ ಸರ್ ಅವರೇ.
ಈಗ ಓಕೆ, ಗಂಡು ಮಕ್ಳು ಓಕೆ, ಹೆಣ್ಮಕ್ಳೇ ನಾವು ಸ್ಟ್ರಾಂಗು. ಸೊ ಹೀರೋಯಿನ್ಸಲ್ಲಿ ಇಲ್ಲಪ್ಪ ನಾನು ಇವ್ರ ಥರ ಎಕ್ಸ್ಪ್ರೆಷನು, ಇವ್ರ ಥರ ಆ್ಯಕ್ಟ್ ಮಾಡಬೇಕು, ಇವ್ರ ಥರ ಸಿನಿಮಾ ಮಾಡಬೇಕು ಅಂತ ಯಾವ್ದಾದ್ರು ಫೇವ್ರೆಟ್ ಹೀರೋಯಿನ್ಸ್ ಇದ್ದಾರಾ?
ಹೌದು, ಓಲ್ಡ್ ಮೂವೀಸಲ್ಲಿ ಲಕ್ಷ್ಮಿ ಆ್ಯಕ್ಟ್ರೆಸ್ ಅವ್ರ ಥರ ಆ್ಯಕ್ಟ್ ಮಾಡಬೇಕು.
ಹ್ಮ್ ಹ್ಮ್
ಒಳ್ಳೊಳ್ಳೆ ಮೂವೀಸ್ ಮಾಡಿದ್ದಾರೆ ಅವರು. ಅವ್ರು ಮಾಡಿರೋ ಮೂವೀಸ್ ಎಲ್ಲ ಒಂಥರ ಭಾವನಾತ್ಮಕ ತುಂಬಿರುವಂಥ ಮೂವೀಸ್, ಯಾವುದೇ ಆಗಲಿ ಒಂದು ಮಾರಲ್ ಇರುವಂಥ ಮೂವೀಸ್.
ಹ್ಮ್
ಸೊ ಅವ್ರ ಥರ ಆ್ಯಕ್ಟ್ ಮಾಡಬೇಕು ಅಂತ ಆಸೆ ಇದೆ. ಆ್ಯಂಡ್ ಈಗಿನ ಇದರಲ್ಲಿ ಜನ್ರೇಷನಲ್ಲಿ ಅಂತ ಬಂದರೆ ರಾಧಿಕಾ ಪಂಡಿತ್ ಅವರು.
ಎಸ್, ಓಕೆ, ನೀವೆಲ್ಲ ಎಲ್ಲದ್ರ ಬಗ್ಗೆನೂ ಮಾತಾಡ್ತಾ ಇದ್ರ. ನಂಗೆ ಈಗ ಒಂದು ಅನ್ಸಿದ್ದು, ಲೈಫ್ ಅಂದರೆ ಏನು ಅಂತ ನಿಮ್ಮ ಹತ್ರ ಕೇಳಬೇಕು ಅಂತ. ಯಾಕಂದರೆ ನಿಮ್ಮ ಹತ್ರ ಪಾಸಿಟಿವ್ ಇದೆ, ನೆಗೆಟಿವ್ ಇದೆ. ಸೊ ಹಾಗಾಗಿ
ಹೌದು. ಲೈಫ್ ಅಂದರೆ ನಾವೇನು ಅನ್ಕೊತೀವಿ ಅನ್ನೋದು ಲೈಫ್ ಅಲ್ಲ, ಅದೇನು ಬರುತ್ತೆ ಅದನ್ನು ನಾವು ಹೇಗೆ ಆಕ್ಸೆಪ್ಟ್ ಮಾಡಿ ಹೋಗ್ತೀವಿ, ಏನೇ ಬಂದ್ರೂ ಅದಷ್ಟೇ ಲೈಫು. ಆ್ಯಂಡ್ ತಂದೆ ತಾಯಿಗಿನ್ನ ಹೆಚ್ಚು ಬೇರೇನೂ ಅಲ್ಲ. ಸೊ ನಾವು ಇಲ್ಲಿ ಎಲ್ಲರನ್ನೂ ಮೆಚ್ಚಿಸ್ಬೇಕು, ಮೆಚ್ಚಿಸ್ದಂಗೆ ಇರಬೇಕು ಅಂತ ಏನೂ ಇಲ್ಲ. ನಮ್ಮ ತಂದೆ ತಾಯಿನ ಮೆಚ್ಚಿಸಿ ನಾವು ಸಂತೋಷವಾಗಿದ್ದರೆ ಅಷ್ಟೇ ಸಾಕು.
ಈಗ ರೀಲ್ಸ್ ಎಲ್ಲ ಮಾಡ್ತೀರಾ, ಡೈಲಿ ಡೈಲಿ ಅಪ್ಲೋಡ್ಗಳನ್ನ ಮಾಡ್ತೀರಾ. ಸೊ ಒಂದು ಸರಿ ಒಂದೇ ಒಂದು ನಿಮಿಷ ನಿಮ್ಮ ಇನ್ಸ್ಟಾಗ್ರಾಮು, ಫೇಸ್ಬುಕ್ಕು, ಸೋಷಿಯಲ್ ಮೀಡಿಯಾದಲ್ಲಿ ಏನಿದೆ ಅದೆಲ್ಲವೂ ಸಹ ಸ್ಟ್ರಕ್ ಆದರೆ, ಅಂದರೆ ಸ್ಟಾಪ್ ಆದರೆ ಏನು ಮಾಡ್ತೀರಾ?
ಹ್ಞೂ ಹ್ಞೂ ಹ್ಞೂ
ಹೆಂಗಿರುತ್ತೆ ನಿಮ್ಮ ಎಕ್ಸ್ಪ್ರೆಷನ್ನು?
ಶಾಕ್ ಆಗುತ್ತೆ, <laughs> ನೀವು ಹೇಳ್ದಂಗೆ ಶಾಕ್ ಆಗುತ್ತೆ. Because ಅಷ್ಟು ಕಷ್ಟಪಟ್ಟು ಇಷ್ಟಪಟ್ಟು ಮಾಡಿರ್ತೀನಿ ಅಷ್ಟು ರೀಲ್ಸ್ ಎಲ್ಲ, ಸಡನ್ನಾಗಿ ಇನ್ಸ್ಟಾಗ್ರಾಮ್ ಸ್ಟಾಪ್ ಆಯಿತು, ನನ್ನ ಅಕೌಂಟ್ ಫ್ರೀಸ್ ಆಯಿತು ಅಂತ ಅಂದಾಗ ಆಬ್ವಿಯಸ್ಲಿ ಬೇಜಾರಾಗೇ ಆಗುತ್ತೆ.
ಸೊ ರೀಸೆಂಟಾಗಿ ಒಂದ್ಸರಿ ಆಗಿತ್ತು, ಒಂದು 10 ಮಿನಿಟ್ಸ್ 20 ಮಿನಿಟ್ಸ್ ಏನೋ ಸ್ಟಾಪ್ ಆಗಿತ್ತು. ಅವಾಗ ಏನು ಮಾಡಿದ್ರಿ ಅಂತ?
ಹೌದು, ನನಗೆ ಆ್ಯಕ್ಚುಲಿ ಐಡಿಯಾನೇ ಇರಲಿಲ್ಲ ಸ್ಟಾಪ್ ಆಗುತ್ತೆ ಅಂತ.
ಹಾಂ ಹಾಂ.
ಆಮೇಲೆ ನನ್ನ ಫ್ರೆಂಡ್ಸ್ ಎಲ್ಲ ಕಾಲ್ ಮಾಡಿ ಹೇಳಿದ್ರು, ಈ ಥರ ಹಿಂಗೆ ಸ್ಟಾಪ್ ಆಗುತ್ತೆ, ಹಿಂಗೆ ಮೆಸೇಜ್ ಬಂದಿದೆ ಅಂತ. ಓಕೆ ಫೈನ್, ಮತ್ತೆ ರಿಕವರ್ ಆಗುತ್ತಲ್ಲ ಅಕೌಂಟು ಅಂತ ಅಂದ್ಕೊಂಡೆ, ಬಟ್ ಇಮಿಡಿಯೇಟ್ಲಿ ಆಯಿತು.
ಸೊ ರೀಲ್ಸಿಂದ ಪಾಸಿಟಿವ್ ಇದೆಯಾ, ನೆಗೆಟಿವ್ ಇದೆಯಾ, ಅಥವಾ ರೀಲ್ಸಿಂದ ತುಂಬ ಚೆನ್ನಾಗಾಗುತ್ತೆ ಅಂತನಾ? ಯಾವ ಥರ ರೀಲ್ಸ್ ಅಂದರೆ?
ರೀಲ್ಸ್ ಅಂದರೆ ರೀಲ್ಸಲ್ಲಿ ಎಲ್ಲ ಥರ ಟ್ಯಾಲೆಂಟ್ ಇರೋವಂಥ ವ್ಯಕ್ತಿಗಳು ತುಂಬ ಜನ ಇದ್ದಾರೆ, ನನಗಿನ್ನ ತುಂಬ ಟ್ಯಾಲೆಂಟ್ಸ್ ಇರೋರು ತುಂಬ ಜನ ಇದ್ದಾರೆ. ಸೊ ಇದು ಒಂದು ಒಳ್ಳೆ ಪ್ಲ್ಯಾಟ್ಫಾರ್ಮ್ ಅಂತಲೇ ಹೇಳ್ಬೋದು ಅವ್ರಿಗೆ. Because chance ಸಿಗದೇ ಇರೋರಿಗೆಲ್ಲ ಚಾನ್ಸ್ ಸಿಕ್ಕಿದೆ ಈ ಒಂದು ಪ್ಲ್ಯಾಟ್ಫಾರ್ಮಲ್ಲಿ. ಇದರಿಂದ ಒಳ್ಳೇದು ಆಗುತ್ತೆ, ಕೆಟ್ಟದ್ದು ಆಗುತ್ತೆ. ಬಟ್ ನಾವು ಯಾವ ಥರ ಉಪಯೋಗಿಸ್ಕೋತೀವಿ ಅನ್ನೋದ್ರ ಮೇಲೆ ನಿಲ್ಲುತ್ತೆ ಯಾವುದೇ ಆಗಲಿ.
ಓಕೆ, ಒನ್ ನೈಟಲ್ಲಿ ಹೀರೋಯಿನ್ ಆಗ್ಬೋದು,
ಹಾಂ,
ಹೌದಾ?
ಅದು ಡಿಪೆಂಡ್ಸ್ ಆನ್ ಲಕ್ ಅಷ್ಟೇ.
ಓಕೆ.